ಕಸ್ತೂರಿ ಮಾತ್ರೆಯ ಆಯುರ್ವೇದ ಪ್ರಯೋಜನಗಳು. ಕಸ್ತೂರಿ ಮಾತ್ರೆ ಅಂದರೆ ಒಂದು ಪ್ರಸಿದ್ಧ ಆಯುರ್ವೇದ ಔಷಧಿ. ಇದು ದೇಹದ ಶಕ್ತಿ, ರೋಗನಿರೋಧಕತೆ ಮತ್ತು ಮಾನಸಿಕ ಶಾಂತಿಗಾಗಿ ಬಳಸಲಾಗುತ್ತದೆ. ಇದರಲ್ಲಿ ಮುಖ್ಯ ಘಟಕವಾದ ಕಸ್ತೂರಿ, ಮಸ್ಕ್ ಜೊತೆಗೆ ಹಲವು ಆಯುರ್ವೇದಿಕ್ ದ್ರವ್ಯಗಳು ಸೇರಿರುತ್ತವೆ. ಮುಖ್ಯ ಸಂಯೋಜನೆಗಳು: ಕಸ್ತೂರಿ, ಕಮಲ, ಕಪೂರ, ಜಾತಿ, ಲವಂಗ, ಟಗರು, ಚಂದನ ಮುಂತಾದ ಸುಗಂಧ ದ್ರವ್ಯಗಳು. ಕೇಸರ, ಅಶ್ವಗಂಧ, ಶತಾವರಿ ಮುಂತಾದ ಔಷಧೀಯ ಗಿಡಮೂಲಿಕೆಗಳು. ಕಸ್ತೂರಿ ಮಾತ್ರೆಯ ಪ್ರಮುಖ ಆಯುರ್ವೇದ ಪ್ರಯೋಜನಗಳು. ಒಂದು, ರೋಗನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಕಸ್ತೂರಿ ಮಾತ್ರೆ ದೇಹದ ರೋಗನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ. ಚಳಿಗಾಲದಲ್ಲಿ ಜ್ವರ, ಶೀತ, ಕೆಮ್ಮು, ಕಫ ಇತ್ಯಾದಿ ತೊಂದರೆಗಳಿಂದ ರಕ್ಷಣೆ ನೀಡುತ್ತದೆ. ಎರಡು, ಮನಸ್ಸಿಗೆ ಶಾಂತಿ ನೀಡುತ್ತದೆ. ಇದರಲ್ಲಿ ಇರುವ ಸುಗಂಧ ದ್ರವ್ಯಗಳು ಮನಸ್ಸಿಗೆ ಶಾಂತಿ, ನೆಮ್ಮದಿ ಮತ್ತು ಸ್ಪಷ್ಟತೆ ನೀಡುತ್ತದೆ. ಆತಂಕ, ನಿದ್ರಾಹೀನತೆ ಮತ್ತು ಒತ್ತಡ ಕಡಿಮೆ ಮಾಡುವಲ್ಲಿ ಸಹಕಾರಿ. ಮೂರು, ಶ್ವಾಸಕೋಶಕ್ಕೆ ಲಾಭಕಾರಿ. ಕಸ್ತೂರಿ ಮಾತ್ರೆ ಉಸಿರಾಟದ ಸಮಸ್ಯೆ, ಆಸ್ಥಮಾ, ಶೀತ, ಕೆಮ್ಮು, ಕಫ ಜಮಾವಣೆ ನಿವಾರಣೆಗೆ ಉತ್ತಮ ಔಷಧಿ. ಕಫ ವಿಸರ್ಜನೆಗೆ ಸಹಾಯ ಮಾಡುತ್ತದೆ. ನಾಲ್ಕು, ಹೃದಯ ಮತ್ತು ನರಸಂಬಂಧಿ ಆರೋಗ್ಯ. ಆಯುರ್ವೇದ ಪ್ರಕಾರ ಕಸ್ತೂರಿ ಹೃದಯವನ್ನು ಬಲಪಡಿಸಿ ರಕ್ತ ಸಂಚಾರವನ್ನು ಸುಧಾರಿಸುತ್ತದೆ. ನರವ್ಯವಸ್ಥೆಯ ಮೇಲೆ ಶಾಂತಿದಾಯಕ ಪರಿಣಾಮ ಬೀರುತ್ತದೆ. ಐದು, ಜ್ವರ ಮತ್ತು ಸೌಮ್ಯ ರೋಗಗಳಲ್ಲಿ ಉಪಯುಕ್ತ. ಹಳೆಯ ಆಯುರ್ವೇದ ಗ್ರಂಥಗಳಲ್ಲಿ ಕಸ್ತೂರಿ ಮಾತ್ರೆಯನ್ನು ಜ್ವರಘ್ನ ಎಂದು ಕರೆಯಲಾಗಿದೆ. ಅಂದರೆ ಜ್ವರ, ಶೀತ, ದೇಹದ ಉರಿ ಮುಂತಾದ ಲಕ್ಷಣಗಳಲ್ಲಿ ಬಳಸಲಾಗುತ್ತದೆ. ಆರು, ಶಕ್ತಿ ಮತ್ತು ಉತ್ಸಾಹ ಹೆಚ್ಚಿಸುತ್ತದೆ. ಕಸ್ತೂರಿಯು ದೇಹದ ಶಕ್ತಿ ಮತ್ತು ಉತ್ಸಾಹವನ್ನು ಪುನಃಸ್ಥಾಪಿಸುತ್ತದೆ. ದಣಿವು, ನಿಶಕ್ತಿ, ಮಾನಸಿಕ ಕುಗ್ಗುವಿಕೆ ನಿವಾರಣೆಗೆ ಸಹಕಾರಿ. ಬಳಸುವ ವಿಧಾನ: ಸಾಮಾನ್ಯವಾಗಿ ದಿನಕ್ಕೆ ಒಂದು ಅಥವಾ ಎರಡು ಮಾತ್ರೆ ಬೆಚ್ಚಗಿನ ನೀರು ಅಥವಾ ತುಪ್ಪದೊಂದಿಗೆ ಸೇವಿಸಬಹುದು. ವೈದ್ಯರ ಸಲಹೆಯ ಮೇರೆಗೆ ಮಾತ್ರ ಪ್ರಮಾಣ ನಿಗದಿಪಡಿಸಬೇಕು. ಎಚ್ಚರಿಕೆಗಳು: ಗರ್ಭಿಣಿಯರು ಮತ್ತು ಹಸುಗೂಸು ತಾಯಂದಿರು ವೈದ್ಯರ ಮಾರ್ಗದರ್ಶನದಲ್ಲಿ ಮಾತ್ರ ಸೇವಿಸಬೇಕು. ಅತಿಯಾದ ಪ್ರಮಾಣ ಸೇವನೆ ಬೇಡ. ಇದು ಬಲವಾದ ಆಯುರ್ವೇದ ಔಷಧಿ. ಸಾರಾಂಶ: ಕಸ್ತೂರಿ ಮಾತ್ರೆಯು ದೇಹ, ಮನಸ್ಸು ಮತ್ತು ಶ್ವಾಸಕೋಶಕ್ಕೆ ಸಮಗ್ರ ಔಷಧಿಯಂತೆ ಕಾರ್ಯನಿರ್ವಹಿಸುತ್ತದೆ. ಅದು ಶಕ್ತಿ, ಶಾಂತಿ ಮತ್ತು ರೋಗನಿರೋಧಕತೆ ನೀಡುವ ಅಮೂಲ್ಯ ಆಯುರ್ವೇದ ರತ್ನ.